Hi friends, welcome to Education Munnade YouTube channel. ಇಂದು ನಡೆದಂತಹ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಇದನ್ನು question ಪೇಪರ್ನ ಸಾಲ್ವ್ ಮಾಡ್ತಾ ಹೋಗೋಣ. ನೋಡಿ, ಇದು ಇಂದು ನಡೆದಿರ್ತಕ್ಕಂಥ paper. ಇದರಲ್ಲಿ ಯಾವ ರೀತಿಯಾಗಿ ಬಿಡಿಸಬೇಕು ಅಂತಕ್ಕಂಥದ್ದು maths paper ನೋಡ್ತಾ ಹೋಗೋಣ. ಭಾಳಷ್ಟು ಜನ ನೀವು ಕೀ ಉತ್ತರಗಳಿಗೆ ಕಾಯ್ತಾ ಇದ್ದೀರಾ. ಅದು ಯಾವ ರೀತಿಯಾಗಿದೆ ಮತ್ತು ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥದ್ದು ನೋಡೋಣ. ಅದ್ರ ಜೊತೆಗೆ ಪ್ರತಿಯೊಂದು ಸಹ PDF ನಿಮಗೆ ಬೇಕಾಗಿರ್ತಕ್ಕಂಥದ್ದನ್ನು educationmunnade.in ಅಂತಕ್ಕಂಥದ್ರಲ್ಲಿ ನೀವು ಹೋದ್ರೆ ಇನ್ನು ನಿಮಗೆ ಸಿಗುತ್ತೆ. PDF availability ಇದೆ. ಯಾಕಂದರೆ PDF ಭಾಳ ಇಂಪಾರ್ಟೆಂಟು. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ತುಂಬ ಈಸಿ ಆಗ್ತಾ ಹೋಗುತ್ತೆ. ನೋಡಿ, ಡೇಟ್ 27/2/2025 ಅಂದರೆ ಈ ದಿನ ಆಗಿರ್ತಕ್ಕಂಥ paper ಮತ್ತು ಅಂಕಗಳನ್ನು ನೋಡ್ತಾ ಹೋಗಿ. ಫಸ್ಟ್ question ನೋಡ್ತಾ ಹೋಗೋಣ. ಫಸ್ಟ್ question ನೋಡಿ, ತುಂಬ ಈಸಿ. ನಾವು ನಾಲ್ಕೈದು ಪೇಪರ್ನ ಸಾಲ್ವ್ ಮಾಡಿದ್ವಿ, ಅದೇ ಪೇಪರಲ್ಲಿ ಇರ್ತಕ್ಕಂಥವನ್ನೇ ಮಾತ್ರ ಅಂತ ಅಷ್ಟನ್ನು ಪರ್ಫೆಕ್ಟಾಗಿ ಅವು ನಿಮಗೆ 100% ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ. ಭಾಳಷ್ಟು question ರಿಪೀಟ್ ಆಗಿರ್ತಕ್ಕಂಥದ್ದು ಅದೇ ಥರ ಇದ್ದಾವೆ question. ನೀವು ಬೇಕಾದ್ರೆ ಫಸ್ಟು ಒಂದೊಂದನ್ನೇ ನೋಡ್ತಾ ಹೋದರೆ ಗೊತ್ತಾಗುತ್ತೆ. The degree of the polynomial p of x is to x cube minus x square plus 1 x plus 2 ಅಂತ ಇದೆ. ಇದು ಡಿಗ್ರಿ ಆಫ್ ಪಾಲಿನಾಮಿಯಲ್ ಹೈಯೆಸ್ಟ್ ಯಾವುದಿರುತ್ತೋ ಅದನ್ನು ಬರೀರಿ ಅಂತ ಹೇಳಿದೆ. Option B is the right answer. Okay, next question. If 2 comma x and 12 are arithmetic progression, then the value of x is, value of x ಅಂತ ಕೇಳಿದ್ದಾರೆ. ಇದನ್ನ ವ್ಯಾಲ್ಯೂ ಆಫ್ ಎಕ್ಸ್ ಅನ್ನು ಕಂಡುಹಿಡಿಬೇಕಂದ್ರೆ ನೋಡಿ, ಲಾಸ್ಟ್ question ಪೇಪರಲ್ಲಿ ಇದು ಸಾಲ್ವ್ ಮಾಡಿದ್ವಿ ಇದೇ ಥರನೇ. 2 plus 12 divide by 2 ಅಂತ ತೊಗೊಳ್ಬೇಕು. ಅವೆರಡನ್ನ ಆ್ಯಡ್ ಮಾಡ್ತಾ ಹೋಗಿ 14 ಆಗುತ್ತೆ. 14 ಬೈ 2 ಅಂದರೆ 2 1 2 7 ಆಗುತ್ತೆ. That is option A is right answer. Option A ಏನಿದೆ ಅದು ಸರಿಯಾಗಿ ಉತ್ತರ ಆಗಿರ್ತಕ್ಕಂಥದ್ದು. Next, in the pair of linear equation a1x plus b1y plus c1 is equal to 0 <coughs> and a2x plus b2y plus c2 is equal to 0. ನೋಡಿ, if a1 by a2 is equal to b1 by b2 is not equal to c1 by c2 ಅಂತ ಹೇಳಿದರೆ ಇದು ಯಾವುದಕ್ಕೆ ಸರಿಯಾದ ಕಂಡೀಷನ್ ಆಗಿದೆ ಅಂದರೆ we have to know already, ಅದೇನಂತ ಕರಿತೀವಿ, ಪ್ಯಾರಲಲ್ ಲೈನ್ಸ್, ಹೌದಾ? Okay, right. Next question, the formula to find the volume of sphere of radius r units ಅಂತ ಕೊಟ್ಟಿದ್ದಾರೆ. ಅಂದರೆ volume of the sphere ಅಂತ ಕೇಳಿದ್ದಾರೆ. Yes, correct. Option B is the right answer. ಏಕೆ? 4 by 3 pi r cube, that is the right answer. Next question, the sum of the probability of all the elementary events of an experiment is. ನೋಡಿ, ಸಮ್ ಅಂತ ಕೇಳಿದರೆ ಎಲ್ಲವೂ ಸಹ ಸಮ್ ಮಾಡಿದ್ರೆ ಎಷ್ಟು ಬರಬೇಕು? 1. That is the right answer. D is the right answer. Next, the value of the discriminant of the quadratic equation x square plus 4x plus 4 is equal to 0, ಇದು ಏನಾಗಿರುತ್ತೆ ಅಂತಕ್ಕಂಥ ಇದು option A is the right answer. ಹೇಗೆ ಅಂದರೆ, see, we can write here delta ಮಾಡ್ತಾ ಹೋಗ್ತೀನಿ, ನಿಮಗೆ ಗೊತ್ತಾಗುತ್ತೆ. Delta is equal to b square minus 4ac, ಕರೆಕ್ಟಾ? Then delta is equal to b ಅಂದರೆ ಎಷ್ಟು? B means 4 whole square minus 4 of A means 1, C means 4, 16 minus 16, that is equal to 0. Okay, yes, correct. Next question. In the figure, PQ is the tangent to the circle with a center O. If angle BAQ equals 55 degree and measure the angle BOA, BOA ಎಲ್ಲಿದೆ? BOA ಅಂದರೆ ಈ ಆ್ಯಂಗಲ್ನ ನಾವು ಮೆಜರ್ ಮಾಡಬೇಕು, ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಇದು ಆಲ್ರೆಡಿ 55 ಡಿಗ್ರಿ ಇದೆ ಅಂದರೆ the sum of these two angles ಅಂದರೆ ಇಲ್ಲಿಂದ ಇಷ್ಟು ನಮಗೆ 90 ಡಿಗ್ರಿ ಬರಬೇಕು. 90 ಡಿಗ್ರಿಯಲ್ಲಿ ಆಲ್ರೆಡಿ 55 ಕೊಟ್ಟಿದ್ದಾರೆ. ಮೈನಸ್ ಮಾಡ್ತಾ ಹೋಗೋಣ. 90 minus 55, then we can write ಫೈವಲ್ಲಿ ಟೆನ್ನಲ್ಲಿ five ಆದರೆ ಫೈವ್ ಇರುತ್ತೆ, ಏಯ್ಟಲ್ಲಿ that is 35 ಆಯಿತು. 35 ಡಿಗ್ರಿ ಯಾವುದಾದ್ರು ಈ ಆ್ಯಂಗಲ್ 35 ಡಿಗ್ರಿ, ಇಲ್ಲಿ 35 ಡಿಗ್ರಿ ಆಗುತ್ತೆ. This is also 35 degree. ಯಾಕೆ? That is isosceles triangle, ಇದು ರೇಡಿಯಸ್ ಇರೋದ್ರಿಂದ ಇದು 35 ಆಯಿತು. Both are will 35 means total triangle ಅಂತ ತೊಗೊಂಡ್ರೆ 70 ಆಗುತ್ತೆ. ಇದು 180 ಮೈನಸ್ 70 ಅಂತ ತೊಗೊಂಡ್ರೆ 110 is the right answer. Option C is the right answer. Option C is the right answer. ನಮಗೆ ಸಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೋಡಿ, ಎಷ್ಟು ಈಸಿಯಾಗಿ ಗೊತ್ತಿರ್ತಕ್ಕಂಥದ್ದನ್ನೇ ಇದನ್ನು ಆ ಥರ ಕೇಳಿದ್ದಾರೆ. Okay, next question. The distance of the point P of A comma B from the origin 0 comma 0. ನೋಡಿ, ಇಲ್ಲಿ ಆರಿಜನ್ ಪಾಯಿಂಟ್ ನೋಡಿ, ಎಕ್ಸ್ ಕಮ ವೈ ಅಂತ ಕೊಟ್ಟಿಲ್ಲ, ಎ ಕಮ ಬಿ ಅಂತ ಕೊಟ್ಟಿದ್ದಾರೆ. ನಮ್ಗೆ ಯಾವುದನ್ನು ಕೊಡಲಿ, ಡಿ ವ್ಯಾಲ್ಯೂ ಗೊತ್ತಿದೆ. D is ಕೊಟ್ಟು D equals, we have to write D value ನಮಗೆ ಗೊತ್ತಿದೆ. D equals root A square plus B square, that is option D is the right answer. Next question ನೋಡೋಣ. ಒಂದು ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಈ ಕ್ವಶನ್ಸ್ ನೋಡ್ತಾ ಹೋಗೋಣ. What is secant? ನೋಡಿ, what is secant of a circle? Secant of a circle means it is defined as, ನಿಮಗೆ ಗೊತ್ತಿದೆ, ನಾವು ಸೀಕೆಂಟ್ ಅಂತಷ್ಟೇ ಸರ್ಕಲಲ್ಲಿ ಎ ಲೈನ್ will, ಇಲ್ಲಿ ಬರೀತಾ ಹೋಗ್ತೀನಿ ನಾನು, a line will passes through the ಅಥವಾ will touches the circle at two different point. This is called as the secant, right? Correct ಅಲ್ವಾ? This is secant. Next, state the Thales theorem. ನೋಡಿ, BPT ಅಂತ ಕರಿಬೋದು. ಅದು ಸ್ಟೇಟ್ಮೆಂಟ್ ಒಂದೇ ಬರೀಬೇಕು. ಏನಂತ ಬರಿ ನೋಡಿ, ಸ್ಟೇಟ್ಮೆಂಟ್ ಕೇಳಿದರೆ ಅಷ್ಟೇ, ಅದು ಥಿರಮ್ ಸ್ಟೇಟ್ಮೆಂಟ್ ಒಂದೇ ಬರೀಬೇಕು. If a line is drawn parallel to one side of a triangle is divides two equal and ratio ಅಂತ, ಹೌದಾ? ಅಂದರೆ if a line is drawn parallel to one side of a triangle, ಇದು ಒನ್ ಸೈಡ್ ಆಫ್ ಪ್ಯಾರಲಲ್ ನಾವು ಡ್ರಾ ಮಾಡಿದರೆ it intersects, it divides two in the same ratio ಅಂತ ತೊಗೊತೀವಿ, ಹೌದಾ? ಸೇಮ್ ರೇಷಿಯೋ ಅದು ಗೊತ್ತಿದೆ ನಿಮಗೆಲ್ಲ. ಆದರೆ ನಾನು ಇಲ್ಲೊಂದು ಸ್ವಲ್ಪ ಬರೀತಾ DE ಅಂತ ತೊಗೊಂಡ್ರೆ ಎಸ್, ರೈಟ್. ಅದನ್ನು ಸ್ಟೇಟ್ಮೆಂಟ್ ಒಂದೇ ಬರೀಬೇಕು, ಮತ್ತಿನ್ನೇನಿಲ್ಲ ಅದು. ಓಕೆ, ನೆಕ್ಸ್ಟ್ question ನೋಡೋಣ. ಇಲ್ಲಿ ನೋಡಿ, ಇದು ಇಂಪಾರ್ಟೆಂಟ್ ಫಿಗರ್. ನೋಡಿ, ಭಾಳಷ್ಟು ಚೆನ್ನಾಗಿ ಕೇಳಿದೆ. ಒಂದು ಮಾರ್ಕ್ಸಿಗೆ ಕೊಟ್ಟಿದ್ರು ಭಾಳ, ಇದು 2 ಮಾರ್ಕ್ಸಿಗೆ ಕೇಳ್ತಕ್ಕಂಥ ಕ್ವಶನ್ನ 1 ಮಾರ್ಕ್ಸಿಗೆ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತ ನೋಡೋಣ.
ಇದು ಆಲ್ರೆಡಿ ಗೊತ್ತಿದೆ ನಮಗೆ ಥಿಯರಮ್ ಪ್ರಕಾರ. We already know this one. Triangle, ಯಾವ triangle? I will take triangle PQO is congruent. ನಾವು ಥಿಯರಮಲ್ಲಿ ಇದನ್ನು ಮಾಡಿದ್ದೆ ತಾನೆ, is congruent to the triangle PRO, ಕರೆಕ್ಟಾ? ಇಲ್ಲಿ ಕಾಂಗ್ರುಯೆಂಟ್ ಅಂದರೆ ಇಲ್ಲಿ 65 ಡಿಗ್ರಿ ಕೊಟ್ಟಿದ್ದಾರೆ ಅಂದರೆ ಇದು 65 ಡಿಗ್ರಿ ಇರಲೇಬೇಕು, ಯಾಕೆ ಕಾಂಗ್ರುಯೆಂಟ್ ಟ್ರಯಾಂಗಲ್. ಈ ಟೋಟಲ್ ಎಷ್ಟಾಯಿತು ನಮಗೆ? ಇದು total we will get 130 degree ಆಯಿತು. 130 degree is there means then opposite angles are 180 degree. ನಮಗೆ ಗೊತ್ತಿದೆ ಇವೆರಡು ಕ್ವಾಡ್ರಿಲ್ಯಾಟ್ರಲ್ ಅಂತ ತೊಗೊಂಡ್ರೆ 180, that is 70 degree ಆಯಿತು. 70 means, but they are asking only we have to find. ನೋಡಿ, ಅದನ್ನು ಕೇಳಿದರೆ ಅಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಅದನ್ನು ಮಾತ್ರ ಮಾಡೋಣ. Angle RPQ, RPQ equals RPQ, ಈ ಆ್ಯಂಗಲ್ ಹಾಫ್ ಆ್ಯಂಗಲ್ ಮಾತ್ರ ಬೇಕು. That is 1/2 of angle QPR, that is go to 1/2 of angle QPR ಎಷ್ಟಿದೆ? 70 ಇದೆ. ಡಿವೈಡ್ ಮಾಡಿ 35 ಡಿಗ್ರಿ ಬರುತ್ತೆ. That is angle RPQ equals 35 degree. 35 degree is the right answer. Okay, next question. Write the formula to find the total surface area of the solid given in the figure. Total surface area ಅಷ್ಟೇ ಕೇಳಿದರೆ TSA of cone. ಇದು TSA of cone ಏನು? Pi r of r plus L square unit. ಹೌದಾ? ನೆಕ್ಸ್ಟ್ question ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್. ಈ ಥರ ಯಾವ question ಪೇಪರಲ್ಲೂ ಬಂದಿಲ್ಲ. Write the median class for the following cumulative frequency distribution table. ಯಾವ question ಪೇಪರಲ್ಲೂ ಬಂದಿಲ್ಲ, ಆ ಥರ ಇದೆ ಇದು. ಇದು ತುಂಬ ಈಸಿ ನಮಗೆ. ಸ್ವಲ್ಪ ನಿಮಗೆ ಯಾವ ರೀತಿಯಾಗಿ ಅದನ್ನು ಆನ್ಸರ್ ಮಾಡಬೇಕು ಅಂತಕ್ಕಂಥ ತೋರಿಸ್ಕೊಡ್ತೀನಿ. ಇವರು ಮೀಡಿಯನ್ನ ಕೇಳಿದ್ದಾರೆ ಅಷ್ಟೇ, ಮೀಡಿಯನ್ ಕ್ಲಾಸ್ ಅಷ್ಟೇ ಕೇಳಿದ್ದಾರೆ, ಇನ್ನೇನಿಲ್ಲ. ನಾವು ಪ್ರಾಬ್ಲಮ್ ಮಾಡೋದು, ಸಾಲ್ವ್ ಮಾಡ್ತಕ್ಕಂಥದ್ದು ಏನೂ ಇಲ್ಲ ಇದರಲ್ಲಿ. ಮೀಡಿಯನ್ ಅಂತ ಕೇಳಿದ್ರಿಂದ ಡೈರೆಕ್ಟಾಗಿ ಫಸ್ಟ್ ಎನ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ 20 ಅಂತ. I will do first n by 2 ಮಾಡಬೇಕು. ಎನ್ ಬೈ 2 ಅಂದರೆ 20 ಬೈ 2 ಆಗುತ್ತೆ. That is equal to 10 ಆಯಿತು. 10 ಅಂದರೆ ಇದು ಯಾವ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ ಇಂಟರ್ವೆಲಲ್ಲಿ ಬರುತ್ತೆ, ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ ಇಂಟರ್ವೆಲಲ್ಲಿ ಬರುತ್ತೆ ಅನ್ನೋ ಚೆಕ್ ಮಾಡ್ತಾ ಹೋಗಬೇಕು. ಇಲ್ಲಿ ನೋಡಿ 10 ಇದೆ, ಇದರಲ್ಲಿ ಬರೋದಿಲ್ಲ, ಇಲ್ಲಿ 7 ಆಗುತ್ತೆ. 7 it is more 14, 14 ಅಂದರೆ ಇದೆಲ್ಲ ಬರಬೇಕು. ಅಂದರೆ this is the class interval. ಇದು ಮಾಡೆಲ್ ಕ್ಲಾಸ್ ಇಂಟರ್ವೆಲ್ ಅಂತ ಹೇಳ್ಬೋದು. ಮೀಡಿಯನ್ಗೆ ಮಾಡೆಲ್ ಕ್ಲಾಸ್ ಇಂಟರ್ವೆಲ್ ಆಗುತ್ತೆ, ಹೌದಾ? ಈ ಮಾಡೆಲ್ ಕ್ಲಾಸ್ ಇಂಟರ್ವೆಲ್ಸಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದೇನು? ಮೀಡಿಯನ್ ಅಂತ ಹೇಳಿದ್ದಾರೆ. ಮೀಡಿಯನ್ ಅಂದರೆ ಆವಾಗ ಏನು ಬರೀಬೇಕು? Therefore we have to write median class ಕೇಳಿರೋದಷ್ಟೇ. Median class ಎಷ್ಟಿದೆ ಅಂದರೆ 20 20 to 30. ಇದನ್ನು ಮಾತ್ರ ಬರಿಬೇಕಷ್ಟೆ. ನಾವು ಬರಿಬೇಕಾಗಿರೋದು ಯಾವುದಂದರೆ ಇದನ್ನು ಮಾತ್ರ ಬರಿಬೇಕಷ್ಟೆ. ಯಾವುದರಲ್ಲಿ 20, ಇದೊಂದೇ. ಓಕೆ, ಅಷ್ಟೇ ಆನ್ಸರ್, ಮತ್ತೇನಿಲ್ಲ. ಆದರೆ ಕನ್ಫ್ಯೂಸ್ ಏನಂದ್ರೆ ಇಷ್ಟು ದೊಡ್ಡ ನೋಡಿ, ಅಯ್ಯೋ ನಮಗೆ ಏನಪ್ಪ ನಾವು ಕಲ್ತಿಲ್ಲ ಅನ್ನೋ ಥರ ಭಯ ಅಂದ್ಕೊತೀರಿ. ಏನಿಲ್ಲ, ಅದರಲ್ಲಿ ಈಸಿ ಆಗಿರ್ತಕ್ಕಂಥದ್ದು. Okay, next question. If nth term of an arithmetic progression a n is equal to 5n minus 2, then find the value of a2. A2 ಅಂತ ಕೇಳಿದ್ದಾರೆ. A2 ಅಂತ ತಕ್ಷಣ ನಮಗೆ ಯಾವ್ದು ತೊಗೊಳ್ಬೇಕು ಇಲ್ಲಿ? A2 ಅಂತಿರೋದ್ರಿಂದ we have to take direct. ಇದರಲ್ಲಿ 2 ಹಾಕ್ಬಿಡೋಣ. A2 equals 5, n ಪ್ಲೇಸಲ್ಲಿ 2 ಹಾಕಿ, minus 2, 5 2 is 10 minus 2, that is equal to 8 is the right answer ಅಷ್ಟೇ. Next question. The area of the sector of a circle with radius 7 centimeter is 22 centimeter square. Find the area of the remaining part of the circle. ನೋಡಿ, remaining part of the circle ಅಂತ ಹೇಳಿದರೆ ಒಂದು ಸರ್ಕಲ್ ಡ್ರಾ ಮಾಡೋಣ ಫಸ್ಟ್. ನೋಡಿ, ಸರ್ಕಲ್ ಡ್ರಾ ಮಾಡಿದ್ವಿ. ಈ ಸರ್ಕಲಲ್ಲಿ ಅದು ಸೆಕ್ಟರ್ ರೇಡಿಯಸ್ ಕೊಟ್ಟಿದ್ದಾರೆ ಮತ್ತು ಸೆಕ್ಟರ್ ಕೊಟ್ಟಿದ್ದಾರೆ. What is the radius? 7 centimeter. Then area of the sector AOB ಅಂತ ತೊಗೊಂಡ್ರೆ ಇದರದ್ದು ಏರಿಯಾ ಕೊಟ್ಟಿದ್ದಾರೆ 22 ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟಿದ್ದಾರೆ. ರಿಮೈನಿಂಗ್ ಪಾರ್ಟ್ ಅಂತ ಕೇಳಿದ್ರೆ, ರಿಮೈನಿಂಗ್ ಪಾರ್ಟ್ ಅಂದರೆ ಇದೆಲ್ಲ ರಿಮೈನಿಂಗ್ ಪಾರ್ಟ್. ಇಲ್ಲಿ ರಿಮೈನಿಂಗ್ ಪಾರ್ಟ್ ಅಂದರೆ first area of the circle ತೊಗೊತೀನಿ. Area of the circle ಏನು? Pi r square. Then A is equal to pi value ಗೊತ್ತಿದೆ 22 by 7 into 7 into 7, 7 7 get cancel, 7 2 ಝ 14, 1 carry, 7 2 ಝ 14, 1 15, ಅಂದರೆ ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಇದು total area of the circle ಬಂತು. ಟೋಟಲ್ ಏರಿಯಾ ಆಫ್ the ಸರ್ಕಲಲ್ಲಿ ನಮಗೆ ರಿಮೈನಿಂಗ್ ಪಾರ್ಟ್ ಒಂದೇ ಬೇಕಾಗಿರೋದು. ಅದಕ್ಕೆ area of the remaining part, area of remaining part ಅಂತ ಬರೋದು, ರಿಮೈನಿಂಗ್ ಪಾರ್ಟ್ ಅಂತ ಬರೀರಿ. Remaining part equals 154 minus 22 ಅಂತ ತಗೊಳ್ಳೋಣ. ಅವಾಗ 231 ಸೆಂಟಿಮೀಟರ್ ಸ್ಕ್ವೇರ್, ಹೌದಾ? ಮೈನಸ್ ಮಾಡಿ, 4 2, 4ರಲ್ಲಿ 2 ಆದರೆ 2, 5ಅಲ್ಲಿ 2 ಆದರೆ 3 ಆಗುತ್ತೆ, 1. This is the right answer. ಇಷ್ಟೇ ಬೇಕಿರೋದು ನಮಗೆ. ಯಾವುದು ಮೆಥಡಲ್ಲಾದ್ರೂ ಮಾಡ್ಬೋದು, ಆನ್ಸರ್ ಕರೆಕ್ಟಾಗಿ ಬರಬೇಕು. ನೆಕ್ಸ್ಟ್ ಈ 16th ಇದೆಯಲ್ಲ, 16th ನೋಡಿ, ಭಾಳಷ್ಟು ಸ್ಟೂಡೆಂಟ್ಸು ಇವತ್ತು ಭಾಳಷ್ಟು ಜನ ತಪ್ಪು ಬರೆದಿದ್ದಾರೆ, ನನಗೆ ಗೊತ್ತಿದೆ. ಯಾಕೆಂದರೆ ಅದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಭಾಳ ಜನ ಕನ್ಫ್ಯೂಸ್ ಆಗುತ್ತೆ. ಇದು ಡೈರೆಕ್ಟ್ ಆಗಿರ್ತಕ್ಕಂಥದ್ದು. If a fair coin is tossed once, then write the number of possibility outcomes. ಅಂದರೆ ಪಾಸಿಬಲ್ ಔಟ್ಕಮ್ಸ್ ಎಷ್ಟಿದೆ ಅಂತಕ್ಕಂಥದ್ದು ಅಷ್ಟೇ ಕೇಳಿದ್ದಾರೆ. ಪೇರ್ ಕಾಯಿನ್ ಅಂದ ತಕ್ಷಣ ಪೇರ್ ಅದು ಜೊತೆ ಅಲ್ಲ, ಅದು ಒಳ್ಳೆಯ ಕಾಯಿನು ಅಥವಾ ನ್ಯಾಯಯುತವಾದ ಕಾಯಿನ್ ಅಂತ ಅರ್ಥ. ಒಂದೇ ಕಾಯಿನ್ ಅದು, ಆ ಕಾಯಿನು ಒಂದೇ ಇರೋದು ಕಾಯಿನಲ್ಲಿ. ಅವಾಗ ಏನಾಗುತ್ತೆ? It will comes head or tail ಅಷ್ಟೇ, ಒಂದೇ ಕಾಯಿನ್ ಅದು. Then n of S equals how much? 2 only, only 2 outcomes. ಇಲ್ಲಿ ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ, ಅದಕ್ಕೆ ಕನ್ಫ್ಯೂಸ್ ಆಗಿಬಿಡಿ ಆ ಥರ. ಓಕೆ, ನೆಕ್ಸ್ಟ್ question ನಾನು.
ನೋಡಿ, 2 ಮಾರ್ಕ್ಸಿನ ನೋಡ್ತಾ ಹೋಗೋಣ. 2 marks, see, prove that 3 plus root 5 is an irrational number. ಭಾಳಷ್ಟು ಸರ್ತಿ ಹೇಳಿದ್ದೀನಿ, 100% question. ಬರೀ 3 question ಪೇಪರಲ್ಲಿ ಚೆಕ್ ಮಾಡಿ ನೀವು ಬೇಕಾದ್ರೆ ಈ question ಇದೆ, ಹೌದಾ? ನೆಕ್ಸ್ಟ್ question ನೋಡ್ತಾ ಹೋಗೋಣ. ಇದನ್ನು ನಾನು ಒಂದೇ ಒಂದು ಸ್ವಲ್ಪ ಅದನ್ನು ಯಾವ ರೀತಿ ಬರಿಬೇಕಂತ ಹೇಳ್ಕೊಡ್ತೀನಿ. ನೋಡಿ, ಪಿ ಬೈ ಕ್ಯೂ ಅಂತ ತೊಗೊತೀವಿ. ಆಮೇಲೆ root 5 is equal to p by q minus 3 ಆಗುತ್ತೆ. Root 5 is equal to LCM ತೊಗೊಳ್ಳೋಣ, ಕ್ಯೂ ಆಗುತ್ತೆ, ಪಿ ಮೈನಸ್ 3 ಕ್ಯೂ ಮುಗೀತು. ಇಷ್ಟು ಬರೆದು ಇದನ್ನು root 5 is the irrational number because p minus 3 q is irrational number, but our assumption is wrong, it is sorry irrational rational number ಅಂತ ತೊಗೊತೀವಿ. ಆಮೇಲೆ it is our assumption is wrong, it is irrational number ಅಷ್ಟೇ, ಹೌದಾ? ನೋಡಿ, ನೆಕ್ಸ್ಟ್ question ಇದು ಹೇಳಿದೆ ನಾನು 100% question ಅಂತ ಏನು ಹೇಳಿದ್ದೀವಲ್ಲ ಅವೆಲ್ಲ ಬಂದಿದ್ದಾವೆ ನೋಡಿ. ಇವಾಗ ಇದರಲ್ಲೂ ಅಷ್ಟೇ ಎಲಿಮಿನೇಷನ್ ಮೆಥಡ್ ಇಲ್ಲಿದೆ, ಎಲಿಮಿನೇಷನ್ ಮೆಥಡ್ ಮಾಡ್ತಾ ಹೋಗೋಣ. 2x plus y is equal to 14 ಅಂತ ಇದೆ. ಆಮೇಲೆ x minus y is equal to 4 ಅಂತ ಇದೆ, ಹೌದಾ? Then solve ಮಾಡೋಣ, get cancel, 3x is equal to 18 ಆಗುತ್ತೆ, x is equal to 18 by 3 ಆಗುತ್ತೆ, x is equal to 6 ಆಗುತ್ತೆ. X equal 6 ಅನ್ನು ಇಕ್ವೇಷನ್ ನಂಬರ್ 2 ಅಲ್ಲಿ ಹಾಕೋಣ. ಇಕ್ವೇಷನ್ ನಂಬರ್ 2 ಯಾವುದಿದು? X minus y is equal to 4 ಇದೆಯಲ್ಲ, x value 6 minus y is equal to 4 ಆಗುತ್ತೆ. ಅದು ವೈ ತೊಗೊಳ್ಳೋಣ, y is equal to 6 minus ಇಲ್ಲಿ ಕ್ರಾಸ್ 4 ಆಗುತ್ತೆ, y is equal to 2 is the right answer. Okay, ನೋಡಿ 100% question ಅಂತ ಏನು ಹೇಳಿದ್ದೀನಲ್ಲ ಅವೇ question ಇದಾವೆ ನೋಡಿ, ಬೇರೆ ಇನ್ಯಾವುದೂ ಇಲ್ಲ. Next very very important question, ಯಾಕೆ ಅಂದರೆ ಈ ಥರದ್ದು question ಸಹ ನಿಮಗೆ ಎಲ್ಲೂ ಇಲ್ಲ. 18th question number 19th ನೋಡಿ, find the polynomial p of x representing in the given graph. ಇದು ಯಾವ ಒಂದು ಪಾಲಿನಾಮಿಯಲ್ ಆಗಿದೆ ಅಂತಕ್ಕಂಥ ಕೇಳಿದರೆ, ಪಾಲಿನಾಮಿಯಲ್ ಅಂದರೆ ಕ್ಯೂಬಿಕ್ ಪಾಲಿನಾಮಿಯಲ್, ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಅಥವಾ ಲೀನಿಯರ್ ಪಾಲಿನಾಮಿಯಲ್ ಅಂತ. The graph will shows, ಈ ಥರ ಗ್ರಾಫ್ ಬಂದರೆ ಇದು ಎಷ್ಟು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗಿದೆ? ಒಂದು ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗಿದೆ. ಅಂದರೆ the zeros of polynomial, ಇದು ಪಾಲಿನಾಮಿಯಲ್ ಅಂತ ತಗೊಂಡ್ರೆ ಎಷ್ಟಿದೆ? 2 ಇದೆ. ಝೀರೋಸ್ ಆಫ್ ಪಾಲಿನಾಮಿಯಲ್ 2 ಅಂತ ತಗೊಂಡ್ರೆ then P of X ಇದು ಡಿಗ್ರಿ ಏನಾಗುತ್ತೆ? The degree also we can write degree ಅಂತ ತಗೊಂಡ್ರೆ ಡಿಗ್ರಿ is also 2 ಆಗುತ್ತೆ. 2 ಇರ್ತಕ್ಕಂಥದ್ದು ಯಾವುದು degree? Yes, quadratic polynomial. Quadratic polynomial, what is the quadratic polynomial? A x square plus b x plus c. ಇದು ಇಷ್ಟನ್ನು ಬರೆದ್ರೆ ನಿಮಗೆ 2 ಮಾರ್ಕ್ಸ್ ಆಗುತ್ತೆ. ಅಂದರೆ degree, it have the degree is 2 ಅಂತ ಬರೀರಿ. The zeros of the polynomial is 2, then it is called as a quadratic polynomial, the general form of quadratic polynomial ಅಂತ ಬರೆದು ಇಷ್ಟನ್ನು ಬರೆದ್ರೆ 2 ಮಾರ್ಕ್ಸ್ ಆಗುತ್ತೆ, ಹೌದಾ? ಓಕೆ, ನೆಕ್ಸ್ಟ್ question ನೋಡೋಣ.
ನೋಡಿ, ಅಗೇನ್ 100% question. ನೀವು question ಪೇಪರಲ್ಲಿ ಬೇರೆ ನೋಡ್ತಾ ಹೋಗಿ. Find the roots of the quadratic polynomial ಕೇಳಿದ್ದಾರೆ, ರೂಟ್ಸ್ ಕೇಳಿದ್ದಾರೆ. ಅವಾಗ ಇದನ್ನು ಟು ಎಕ್ಸ್ ಸ್ಕ್ವೇರ್ ಮೈನಸ್, ಇದನ್ನು ಫಸ್ಟ್ ನಾನು ಈ ಥರ ತೊಗೊಂಡ್ಬಿಡ್ತೀನಿ, ಮೈನಸ್ ಸಿಕ್ಸ್ ಟೂ ಟೂ ತ್ರೀ ಝ ಅಲ್ಲ, ಟೂ ಸಿಕ್ಸ್ ಸಿಕ್ಸ್ ಟೂ ಝ ಟ್ವೆಲ್ವ್ ಆಗುತ್ತೆ, ಟ್ವೆಲ್ವ್ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಆ ಟ್ವೆಲ್ವ್ ಎಕ್ಸ್ನ ಫೋರ್ ತ್ರೀ ಝ ಟ್ವೆಲ್ವ್ ಅಂತ ಬರೆಯೋಣ. ಇಲ್ಲಿ ಪ್ಲಸ್ ಒಂದಕ್ಕೆ ಮೈನಸ್ ಕೊಡಬೇಕು, ಯಾಕಂದರೆ ಮೈನಸ್ ಇರೋದ್ರಿಂದ. Two x square plus four x minus three x minus six equals zero ಅಂತ ತಗೋಣ. ಇವೆರಡರಲ್ಲಿ ಕಾಮನ್ ಏನು ತೆಗಿಬೋದು? ಟು ಎಕ್ಸ್ ಕಾಮನ್ ತೆಗೀರಿ. ಅವಾಗ ಏನಾಗುತ್ತೆ? X plus two two ಝ, okay, minus three common ತೆಗೀರಿ. ಅವಾಗ x plus two equals zero ಆಗುತ್ತೆ. Then x plus two of two x minus three equals zero, x is equal to two ಆಗುತ್ತೆ. Then x is equal to three by two ಆಗುತ್ತೆ. This is the roots of the quadratic equation. ನೋಡಿ, 100% ಅಂತ ಹೇಳಿರೋ ಎಲ್ಲವೂ ಬಂದಿದೆ ನೋಡಿ. ಇದು ಅಷ್ಟೇ 100% ಅಂತ ಪ್ರತಿ ಇದರಲ್ಲಿ ಹೇಳ್ತಿದ್ದೆ. ಸಮ್ ಆದರೂ ಕೇಳ್ಬೋದು ಅಥವಾ ಏನಾದರೂ ಕೇಳ್ಬೋದು ಅಂತ ಹೇಳಿದ್ದೀನಿ. ಇಲ್ಲಿ ಸಮ್ ಕೇಳಿದ್ದಾರೆ. ಸಮ್ ನೋಡ್ತಾ ಹೋಗೋಣ ಹೇಗೆ ಕಂಡುಹಿಡಿಯೋದು ಅನ್ನೋದು. ಸಮ್ ಎನ್ is equal to ಕೊಟ್ಟಿದ್ದಾರೆ, 20 ಟರ್ಮ್ಸ್ ಇರೋದ್ರಿಂದ ಎ ವ್ಯಾಲ್ಯೂ is 3 ಆಗುತ್ತೆ. D value is equal to 7 minus 3, that is equal to 4. Sum formula ಏನು? S n is equal to n by 2 of 2a plus n minus 1 into d ಅಂತ ತೊಗೊಳ್ಳಿ. ಆವಾಗ ಎನ್ ವ್ಯಾಲ್ಯೂ ಎಷ್ಟಿದೆ? ಎನ್ ಅಂದರೆ 20 by 2 of 2 into a means 3 plus n means again n value 20 minus 1 into d means 4. Okay, then that is equal to 10 ಆಗುತ್ತೆ. 2 ಇಂದ ಡಿವೈಡ್ ಮಾಡಿದ್ರೆ 10 ಆಗುತ್ತೆ. 6 ಪ್ಲಸ್ 19 ಆಗುತ್ತೆ. 19 19 into 4 ಆಗುತ್ತೆ. That is equal to 10. So 19 4 the 19 19 19 yes 76. 19 4 the 76. Then 10 6 12 1 carry 82 will comes, that is 820 is the right answer. Okay, next question ನೋಡ್ತಾ ಹೋಗೋಣ. ನೋಡಿ, ಆರ್ ಅಂತ ಕೊಟ್ಟಿದ್ದಾರೆ ಇನ್ನೊಂದು question, ಅದಾದರೂ ಮಾಡಿ ಯಾವ್ದಾದ್ರು ಒಂದು question ಒಂದನ್ನು ನಾನು ಸಾಲ್ವ್ ಮಾಡಿದೆ. ನೆಕ್ಸ್ಟ್ ಇದರಲ್ಲಿ ನೋಡ್ತಾ ಹೋಗೋಣ. In the given figure angle 90 degree ಎಲ್ಲ ಕೊಟ್ಟಿದ್ದಾರೆ. ಕಾಸ್ ಆಲ್ಫಾ ಮತ್ತು ಟ್ಯಾನ್ ಆಲ್ಫಾ ಕಂಡುಹಿಡಿದೆ ಅಂತ ಹೇಳಿದೆ. ಡೈರೆಕ್ಟಾಗಿ ಹೋಗೋಣ. ಕಾಸ್ ಆಲ್ಫಾ ಮತ್ತು tan alpha. Cos alpha equals formula ಏನು ಇಲ್ಲಿದೆ, ತೀಟ ನಮ್ಗೆ ಆಲ್ಫಾ ಇಲ್ಲಿ ಕೊಟ್ಟಿರೋದ್ರಿಂದ ಇಲ್ಲಿ ನೋಡಿ ಇದ್ರ ಪ್ರಕಾರ ಬರ್ಕೊಂಡ್ಬಿಡ್ತೀನಿ. ಇದು ಹೈಪಾಟಿನಸ್, ಕರೆಕ್ಟಾ? This is opposite, then adjacent side. Adjacent side by hypotenuse cos ಅಲ್ವಾ, ಅಂದರೆ 12 ಬೈ 13. ಆಮೇಲೆ ಕಾಟ್ ಆಲ್ಫಾ, ಕಾಟ್ ಆಲ್ಫಾ ಅಂದರೆ adjacent side by opposite. Adjacent side again 12 by opposite 5. This is the answer. Okay, next question ನೋಡೋಣ.
ನೋಡಿ, 100% ಕ್ವಶನ್ಸ್ ಎಲ್ಲವೂ ಬಂದಿದೆ. ಡಿಸ್ಟೆನ್ಸ್ ಫಾರ್ಮುಲಾ ಹಾಕೊಂಡು ಮಾಡ್ತಕ್ಕಂಥ ಲಾಸ್ಟ್ question ಪೇಪರಲ್ಲಿ ನಾವು ಮಾಡ್ಬೇಕಾದ್ರೆ ಇವೇ ಕೊಟ್ಟಿದ್ದೀವಿ. Then D equals formula ಗೊತ್ತಿದೆ, square root of x2 minus x2 minus x2 minus x1 whole square plus y2 minus y1 whole square formula, ಕರೆಕ್ಟಾ? That is equal to root x2 ಅಂದರೆ 6 minus 3 whole square plus 4 minus 1 whole square, that is equal to 3 square plus ಇಲ್ಲೂ 3 ಸ್ಕ್ವೇರ್ ಆಗುತ್ತೆ, ರೂಟ್ 9 ಪ್ಲಸ್ 9 ಆಗುತ್ತೆ, that is equal to root 18. 18 will be written as ಇದನ್ನು 9 ಟೂಸ ಅಂತ ತೊಗೊಂಡ್ರೆ 3 root 2 units, 3 root 2 units. D is equal to 3 root 2 units is the right answer. ನೋಡಿ, ಕಂಪಲ್ಸರಿ question ಇವೇ question ಅಂತ ಹೇಳಿದ್ದೀನಿ, ಅವೇ ಬಂದಿದೆ ನೋಡಿ. ನಿಮಗೆ ಅದೇ ಟೈಪ್ ಇದೆ ಅಷ್ಟೇ ಹೊರತು ಸ್ವಲ್ಪ ಚೇಂಜಸ್ ಏನಿಲ್ಲ, ಆದರೆ ಭಾಳಷ್ಟು ರಿಪೀಟ್ ಆಗಿದ್ದಾವೆ, ಅದು ನಿಮಗೆ ಹೆಲ್ಪ್ ಆಗಿದೆ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. Next, a bag contains 3 red balls and 5 black balls. A ball is drawn at random from the bag. Find the probability of ball drawn is not red. Not red ಅಂತ ಹೇಳಿದರೆ ಫಸ್ಟ್ ಎಸ್ ಬರೀತೀನಿ. ರಿಸಲ್ಟ್ ಎಷ್ಟಿದೆ? 3 ಪ್ಲಸ್ 5 ಇದೆ, that is equal to 8 balls. ಹೌದಾ? 8 ಬಾಲ್ಸ್ ಆಯಿತು. ಓಕೆ, ನಮಗೆ ಬೇಕಾದ n of S is equal to 8 ಆಯಿತು. ನಮಗೆ ಬೇಕಾಗಿರೋದೇನು? Not A red ball ಅಂದರೆ ಎ ಅಂತ ತೊಗೊತೀನಿ. ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು not A red ball ಅಂತ ಹೇಳಿದರೆ not a red ball, that is equal to n of A divide by n of S. ನಾನು ಡೈರೆಕ್ಟಾಗಿ ಬರೀತಿದ್ದೀನಿ. Not A red ball ಅಂದರೆ ರೆಡ್ ಬಾಲ್ ಬಿಟ್ಬಿಡ್ಬೇಕು. ರೆಡ್ ಬಾಲ್ ಎಷ್ಟಿದ್ದಾವೆ? 3 ಬಿಡಬೇಕು. ಇನ್ನು ಉಳಿದಿರೋದೇನು? ಬ್ಲಾಕ್ ಅಂತ ಅರ್ಥ. ಅಂದರೆ 5/8 is the right answer. ನೋಡಿ, 6 question same text book ಕ್ವಶನ್ನೇ ಕೊಟ್ಟಿದ್ದಾರೆ. ಇದಾದರೂ ಮಾಡ್ಬೋದು, ಅದನ್ನಾದರೂ ಮಾಡ್ಬೋದು, ಒಂದು ತೋರಿಸಿದ್ದೀನಿ. ನೆಕ್ಸ್ಟ್ question ಹೋಗೋಣ, ಓಕೆನಾ? ಇಲ್ಲಿ ನೋಡಿ, ಭಾಳಷ್ಟು ಸರ್ತಿ 3 ಮಾರ್ಕ್ಸ್ಗೆ ಲಾಸ್ಟ್ question ಪೇಪರಲ್ಲಿ ನಾವೇನು ಡಿಸ್ಕಷನ್ ಮಾಡಿದ್ವಲ್ಲ ಅವೇ question ಇದೆ. ಲಾಸ್ಟ್ 3 question paper ನೋಡ್ರಿ, ಬೇಕಾದ್ರೆ ಒಂದು 3 ಅಥವಾ 4 ಪ್ರಾಬ್ಲಮ್ ಬೇರೆ ಬಿಟ್ಟರೆ ಉಳಿದಿರೋವೆಲ್ಲ ಸೇಮ್ ಟೈಪ್ ಇದೆ, ಎಕ್ಸಾಕ್ಟ್ ಟೈಪಲ್ಲಿ ಇದ್ದಾವೆ. ಅವನ್ನ ನಾನೇನು ಮಾಡ್ತಿದ್ದೀನಿ, ಜಸ್ಟ್ ನಿಮಗೆ ಹಿಂಟ್ ಕೊಡ್ತಾ ಹೋಗ್ತೀನಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು. ಇಲ್ಲಿ ನೋಡಿ, ಇದು ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ, 5 10 ಮತ್ತು 92 ಇದು HCF ಕಂಡು ಹಿಡಿದು ಪ್ರಾಡಕ್ಟ್ನ ಮಾಡ್ತಕ್ಕಂಥದ್ದು, ಅದು ಮಾಡ್ತೀರಾ. ನೆಕ್ಸ್ಟ್ ಇಲ್ಲಿ ನೋಡಿ, 6x square minus 7x minus 3 ಅದು ವೆರಿಫೈ ಮಾಡ್ತಕ್ಕಂಥದ್ದು, ಅದು ಸಹ ಮಾಡ್ತೀವಿ. ಇಲ್ಲಿ ನೋಡಿ, ಇದು ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿ ನಿಮಗೆ ಯೋಚನೆ ಮಾಡ್ತಕ್ಕಂಥ ಕೆಪಾಸಿಟಿ ಇರಲಿ ಅನ್ನೋ ಉದ್ದೇಶಕ್ಕೆ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಇದನ್ನು ನಾನು ಏನು ಮಾಡ್ತೀನಿ, 3 ಮಾರ್ಕ್ಸು ಮತ್ತು 4 ಮಾರ್ಕ್ಸಿನ ಬೇರೆ ಒಂದು ವೀಡಿಯೋ ಮಾಡಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕೆಂದರೆ ಅವಸರದಲ್ಲಿ ಬೇಗ ಬೇಗ ಏನೂ ಹೇಳೋದು ಬೇಡ, ಎಕ್ಸಾಕ್ಟಾಗಿ ನಿಮಗೆ ಇದನ್ನು ಮಾಡಿಕೊಡ್ತೀನಿ, ಓಕೆನಾ? ಇದು ನೋಡಿ, ಟ್ರಯಾಂಗಲ್ಗೆ ಸಂಬಂಧಪಟ್ಟಂಗೆ ಲಾಸ್ಟ್ ಇದರಲ್ಲಿದೆ, question ಪೇಪರಲ್ಲಿ ಇದೇ ಹೇಳಿದ್ದೀನಿ, ಇದೇ ಕ್ವಶನ್ನೇ ಹೇಳಿದ್ದೀನಿ, ಅದೇ ಸೇಮ್ ಕ್ವಶನ್ನೇ ಬಂದಿದೆ. ಇದು 6 question ಬೇರೆ ಇದೆ, ಆದರೆ ಇದು ಮಾತ್ರ ಸೇಮ್ question.
ನೆಕ್ಸ್ಟ್ ನೋಡೋಣ. ನೋಡಿ, ಪ್ರೂವ್ that compulsory questions ಅಂತ ಹೇಳಿದ್ವಿ ಇದರಲ್ಲಿ ಸರ್ಕಲಲ್ಲಿ. ಅದು ಇದು ಅಂತೂ ತುಂಬ ಇಂಪಾರ್ಟೆಂಟ್. ಎಷ್ಟು ಸರ್ತಿ ರಿಪೀಟ್ ಆಗಿದೆಯೋ ಗೊತ್ತೇ ಇಲ್ಲ question ನಾವು ಸಾಲ್ವ್ ಮಾಡಬೇಕಾದ್ರೆ. Same question, this is also how many times it is repeated. ನಾನು ಹೇಳಿದ್ದೀನಿ ಮೀನ್ ಆರ್ ಮೋಡ್ ಅಷ್ಟೇ ಕಲೀರಿ ಅಂತ. ನೋಡಿ, ಮೀನ್ ಆರ್ ಮೋಡ್ ಅವೇ ಕೊಟ್ಟಿದ್ದಾರೆ, ಮತ್ತೆ ಇನ್ನು ಯಾವ ಕೊಟ್ಟಿಲ್ಲ. ಓಕೆನಾ? Next question, find the ratio. ಇದು ಅಷ್ಟೇ, ರೇಷಿಯೋ ಕಂಡುಹಿಡಿಯೋದು ತುಂಬ ಈಸಿ ಇರ್ತಕ್ಕಂಥ ಮೆಥಡ್, ಅದನ್ನೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಒಂದು ಸ್ವಲ್ಪ ನಿಮಗೆ ಟಫ್ ಅನ್ನಿಸ್ಬೋದು, ಆದರೆ ಈಸಿ ಮೆಥಡಲ್ಲೇ ತೊಗೊಂಡಿದ್ದಾರೆ. Easy method, find the area of the segment. Area of the segment ಯಾವುದಿದು? PR. ಇದು ನೋಡಿ, ಏರಿಯಾ ಆಫ್ the segment, ಇದನ್ನು ಏರಿಯಾ ಕಂಡುಹಿಡಿಯೋಕೆ ಕೇಳಿದೆ. ಇದಕ್ಕೆ ಏನು ಮಾಡಬೇಕು? ಫಸ್ಟ್ ಇದು ಸೆಕ್ಟಾರ್ ಕಂಡುಹಿಡಿಯೋದು. ಸೆಕ್ಟಾರ್ ಕಂಡುಹಿಡಿದಾದಮೇಲೆ ಅದರಲ್ಲಿ ಟ್ರಯಾಂಗಲ್ದ ಮೈನಸ್ ಮಾಡಿದರೆ ಮುಗೀತು ಅಷ್ಟೇ. ನೆಕ್ಸ್ಟ್ ನೋಡಿ, 100% ಕ್ವಶನ್ಸ್ ಗ್ರಾಫ್ ನೀವು ಆಲ್ರೆಡಿ ಕಲ್ತಿದ್ದೀರಾ ಅಂತ ನಾನು ಹೇಳಿದ್ದೆ. ಅದರ ಜೊತೆಗೆ ಥೀರಮ್ ಒಂದು ಎರಡರಲ್ಲಿ ಒಂದು ಇದ್ದೇ ಇರುತ್ತೆ ಅಂತ ಹೇಳಿದ್ದೀನಿ. ಸೇಮ್ ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ಹಿಂದೆ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಈಸಿ ಕೊಟ್ಟಿದ್ದಾರೆ ಅಂದರೆ. ಎ ಪಿ ನೋಡಿರಿ, 100% ನೀವು ಮಾಡೇ ಮಾಡ್ತೀರಾ ಅಂತ ಹೇಳಿದ್ದೀನಲ್ಲ, ತುಂಬ ಈಸಿ ಆಗಿದೆ ನೋಡಿರಿ. ಫೋರ್ತ್ ಟರ್ಮ್ ಕೊಟ್ಟಿದ್ದಾರೆ, ಸೆವೆಂತ್ ಟರ್ಮ್ನ ನೋಡಿ, ಇದು ಒಂದೇ ಒಂದು ನಾನು ನಿಮಗೆ ಫೋರ್ತ್ ಟರ್ಮ್, ಯಾಕಂದರೆ ಇದು ಭಾಳ ಚೆನ್ನಾಗಿದೆ, ಹಂಗಾಗಿ ಇದನ್ನು ನಾನು ಮಾಡಲೇಬೇಕು ಅನ್ನಿಸ್ತೈತೆ. ಆದರೆ ಸ್ವಲ್ಪ ನಿಮಗೆ ಕ್ಲೂ ಕೊಡ್ತೀನಿ ನಾನು. ಎ ಫೋರ್ ಕೊಟ್ಟಿದ್ದಾರೆ, A4 is ಕೊಟ್ಟು 11 ಕೊಟ್ಟಿದ್ದಾರೆ. ನೆಕ್ಸ್ಟ್ ಸೆವೆಂತ್ ಟರ್ಮ್ ಅಂತ ಹೇಳಿದ್ದಾರೆ. ಸೆವೆಂತ್ ಅಂದರೆ ಎ ಸೆವೆನ್ ಅಂತ ತೊಗೊಂಡ್ರೆ A seven equals exceeds twice of twice ಅಂದರೆ 2 A4 plus 4 ಅಂತ. ಎಷ್ಟು ಈಸಿ ಇದೆ ಅಂದರೆ ಮುಗೀತು. ಇವೆರಡನ್ನ ಸಾಲ್ವ್ ಮಾಡ್ಕೊಂಡ್ರೆ ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಬರ್ತದೆ, ಎ ಪಿ ಕಂಡುಹಿಡಿಬೋದು. ಅವ್ರು ಯಾವ್ದು ಬೇಕಾದ್ರೂ ತೋರಿಸಿ, ಯಾವ್ದು ಬೇಕಾದ್ರೂ ಈಕ್ವಲ್ ಅಂತ ನಾವು ಮಾಡ್ಬೋದು, ಹೌದಾ? ಎಸ್. ನೆಕ್ಸ್ಟ್ ಅದೇ ಥರನೇ ಆರು question ಇದೆ, ಅದನ್ನು ಅದೇ ಥರನೇ ಇದೆ, ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ಇದು ಕೂಡ. ನೆಕ್ಸ್ಟ್ 5 ಮಾರ್ಕ್ಸ್ಗೆ ನಾನು ಹೇಳ್ತಾನೆ ಇದ್ದೀನಿ, ಪ್ರತಿ question ಪೇಪರಲ್ಲಿ ಹೇಳಿದ್ದೀನಿ, 5 ಮಾರ್ಕ್ಸ್ಗೆ ಯಾವುದೇ ಕಾರಣಕ್ಕೂ ಥೀರಮ್ ಕೊಡೋದಿಲ್ಲ, ನಿಮಗೆ ಕೊಡೋದೇ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ಸಲ್ಲಿ. ನಿಮ್ಗೆ ಅದೃಷ್ಟ ಏನಂದರೆ ಡಯಾಗ್ರಾಮ್ ಕೊಟ್ಟಿದ್ದಾರೆ, ಎಕ್ಸಲೆಂಟಾಗಿ ನಾವು ಸಾಲ್ವ್ ಮಾಡ್ಬೋದು. ಇಲ್ಲಿ ನೋಡಿ, ಹೈಟ್ ಕಂಡುಹಿಡಿಯೋದು ಯಾವುದಂತ ತೊಗೊತೀರಾ, ಯಾವುದಾದ್ರು ತೊಗೊಳ್ಳಿ. ಇಲ್ಲಿ ನೋಡಿ, ಸೈನ್ ತೊಗೊತೀನಿ ನಾನು, ಸೈನ್ 30 ಡಿಗ್ರಿ ಆಪೋಸಿಟ್ ಯಾವುದು? A B by C B ಅಂತ ತೊಗೊಳ್ರಿ, ಆ ಸಾಲ್ವ್ ಮಾಡ್ಕೊಳ್ಳಿ, ನಿಮಗೆ ಬರ್ತತೆ. ನೆಕ್ಸ್ಟ್ ಅವರು ಲೆಂತ್ ಆಫ್ the wire ಅಂತ ಹೇಳಿದರೆ, length of the wire again ಇಲ್ಲಿ ಅದೇ ಸೈನ್ ಇದರಲ್ಲಿ ಬಂದು ಇದು ಸಿ ಬಿ ಎ ಬಿ ಬರುತ್ತೆ, ಎ ಸಿ ಬರುತ್ತೆ, ಎ ಸಿ ಬರುತ್ತೆ. ಆಮೇಲೆ ಇಲ್ಲಿ ಟ್ಯಾನ್ ತೊಗೊಳ್ಳೋಣ, ಟ್ಯಾನ್ 30 ಡಿಗ್ರಿ ತೊಗೊಳ್ರಿ. ಟ್ಯಾನ್ 30 ಡಿಗ್ರಿ ತೊಗೊಂಡ್ರೆ A B divide by C B ಬರ್ತದೆ. ಅದರಲ್ಲಿ ಸಿ ಬಿ ಗೊತ್ತಿದೆ, ಎ ಬಿ ಕಂಡುಹಿಡಿಬೋದು, ಹೌದಾ? ಇಲ್ಲೂ ಸಹ ಸಿ ಬಿ ಗೊತ್ತಿದೆ, ಎ ಬಿ ಯಾವುದಾದ್ರೂ ತೊಗೊಳ್ಳಿ. ಇಲ್ಲಿ ಒಂದೊಂದೇ ಲೆಂತ್ ಅಂದರೆ ಇವನ್ನೇ ಲೆಂತ್, ಇವನ್ನ ಕಂಡುಹಿಡಿಯೋಕೆ ಹೇಳಿದರೆ ತುಂಬ ಈಸಿ ಕೊಟ್ಟಿದ್ದಾರೆ, ಡಯಾಗ್ರಾಮ್ ಕೊಟ್ಟಿದ್ದಾರೆ ಅಂತ ತುಂಬ ಈಸಿಯಾಗಿ ಅರ್ಥ ಮಾಡ್ಕೊಬೋದು. ನಾನು 3 ಮತ್ತು 4 5 ಮಾರ್ಕ್ಸಿನ ಮತ್ತೊಂದು ವಿಡಿಯೋ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲರಿಗೂ ತುಂಬ ಚೆನ್ನಾಗಿ ಆಗಿದೆ ಎಕ್ಸಾಮ್ ಅಂತ ಅಂದ್ಕೊತಿದ್ದೀನಿ. ಈ ಯಾರೆಲ್ಲ ವಿಡಿಯೋ ನೋಡಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.